ಏನಲ್ಲ ದೋಸ್ತ, ಕಂಡೇ ಇಲ್ಲಲ್ಲ, ಎಲ್ಲಿದೆ?
ನಿಮ್ಮ ಅಪ್ಪ ಅದೇನಲ್ಲೇ, ಮರ್ಯಾದೆ ಕೊಡು ಒಂದಿಟ್ಟು. ನಿಮ್ಮ ಅಪ್ಪ ಹಿಂಗೆ ಮಾತಾಡ್ತಾನೆ ಮಗನೇ.
ರೀ, ಇದ ಕರೆಂಟ್ ಬಿಲ್ 2,500 ಬಂದೈತಿ ಈ ತಿಂಗಳು, ತುಂಬ್ರಿ. ಇದು ನಳದ ಬಿಲ್ ತಗೋರಿ. ಇವು ಯಾವ್ಯಾವ ಬಿಲ್ ಭಾಳ ಬಂದಾವ. LIC bill ಒಂದು ಬಂದೈತಿ, ತಗೋರಿ. ಇದೊಂದು ಕಟ್ರೆ ಮತ್ತು ಈ ವರ್ಷ ಮಗನ ಮದ್ವೆ ಮಾಡೋನು, ಒಂದು 10-15 ಲಕ್ಷ ರೂಪಾಯಿ ತೊಗೊಂಬರ್ರಿ. ಹಾಂ ರೀ, ಎಲ್ಲ ಮುಗಿಸೇ ಬಿಡು. ಮತ್ತು ನನಗೂ ಬಂಗಾರ ಬೇಕಲ್ಲ, ಹಾಕೋ ಅಡ್ಡಾಡಕ್ಕ. ಒಂದು 8 ತೊಲಿ ಕೊಡಿಸ್ರಿ. ಈಗ 70-80 ಸಾವಿರ ಐತಿ, ಮುಂದೆ ಮತ್ತು 2 ಲಕ್ಷ 3 ಲಕ್ಷ ಆಗ್ತದೆ. ಏನ್ರಿ, ಏನು ಹೇಳಾಕತ್ತೀನಿ? ಅವ್ರ ಅಪ್ಪ ಅದಿರಿ ಇಲ್ಲಿ ನೀವು, ಅವ ನಿಮ್ಮ ಮಗ ಅದಾನ, ಏನು ಮಾಡಿದ್ರೆ ನಡಿತೈತಿ? ಕೊಡಿಸ್ಬೇಕಪ್ಪ, ಹಂಗೆ ಮಾಡಬಾರ್ದು. ಮನೆ ಬಾಡಿಗೆ ತಿಂಗಳ 8,000, ಕಾಯಿಪಲ್ಲೆ ಖರ್ಚು.
ಇಲ್ಲ ಬೇ ಅದು.
ಅಲ್ಲ, ಎಲ್ಲ ನೀವ ಅಲ್ರಿ, ಅವ್ರ ಅಪ್ಪ ಅದೀರಿ. ಅದೊಂದು ನನ್ಗ ಅಲ್ರಿ, ನನ್ನ ಗಂಡ ಅಂತ ಒಂದು ಅಡ್ಡಾಡಕತ್ತೈತಿ, ಅದಕ್ಕೂ ಏನ್ರ ಕೊಟ್ಟು ಕಳಿಸ್ಬಿಡ್ರಿ, ಊರ್ ಬಿಡಿಸ್ರಿ.
ದೋಸ್ತಿ ಒಳಗ ಅನ್ನಕತ್ತಿದ್ದೆ. ಇಲ್ಲ ಬೇ, ದೋಸ್ತಿ ಒಳಗ್ ಸುಮ್ಮ ಮಜಾಕ್ ಮಾಡಿದ.
ಹಂಗ್ಯಾಂಗ್ರಿ? ನನ್ನ ಮದ್ವಿನ ಆಗಿರಿ, ಅವ್ರ ಅಪ್ಪನ ಆಗಿರಿ, ಇಟ್ಟು ಮಾಡಾಕಿಲ್ಲ ಅಂದ್ರೆ ಹೆಂಗ ಆಗ್ತೈತಿ?
ತಪ್ಪಾಯ್ತವ.
ತಪ್ಪ ಹೆಂಗ ಆಗ್ತೈತಿ ಅಪ್ಪ? ಹಂಗೆಲ್ಲ ಮಾತಾಡಕ್ ಹೋಗ್ಬ್ಯಾಡ್ರಿ. ಅವ್ರ ಅಪ್ಪ ಅದಿರಿ, ನಿಮ್ಮ ಮಗ ಅದನ.
ತಪ್ಪಾಯ್ತವ, ತಪ್ಪಾಯ್ತು.
ಅವ್ರ ಏನು ಮಾತಾಡೋದ್ ಪರಿಣಾಮನೇ ಇಲ್ಲ. ಮಾತಾಡ್ಸ್ಕೊಂಡು ಮನಿಗ್ ಬರ್ತೈತಿ ಅದು. ನಿಮ್ಮ ಅಪ್ಪ ಇವ.
ದೋಸ್ತ ಒಳಗಂತೀವಿ.
ದೋಸ್ತಾಗ? ಆ?
ದೋಸ್ತಿ ತರ ಅನ್ನಕ್.
ಯಾ ದೋಸ್ತಿ ತಾಲಿ?
ಏನು ಬಾಯ್ ಮಾಡತ್ತೀರಿ? ಏನು ಬಾಯ್ ಮಾಡತ್ತೀರಿ ನೀವು? ಏನು ಅನ್ನತ್ತಿದು? ಯಾರ ಅಪ್ಪಗಳು ಬಂದಾರ ಏನು? ಅದು ಗೋಡ್ಯಾಗ ಮಳಿ ಬಿಡ್ಯಾಕತ್ತಿದ್ದೆ, ಬರೋಬ್ಬರಿ ಹೋಗಲ್ದಾಗಿತ್ತದು.
ಚಂತನ ಗೋಡೆ ಮಳೆ ಹಾಕೋತ ಕುಂದ್ರಿ ನೀವು.
ಹಾಂ.
ಹೊಡ್ಕೋತ.
ಏನಾತು ಈಗ?
ಇಲ್ಲಿ ನಿಮ್ ಕಾಂಪಿಟೇಷನ್ ಕೊಡೋ ಬಂದಾನೊಬ್ಬವ.
ಇಲ್ಲ ಕಾಕ, ಅದು ದೋಸ್ತಿ ಒಳಗ ಅನ್ನಕ್.
ಮತ್ತೆ ಯಾವ ಬಂದ?
ಅಯ್ಯ, ಬರ್ರಿ.
ಇಲ್ಲ ಯಾವ ತಪ್ಪ.
ಏನ್ರಿ ಪತಿ ದೇವರ, ಹಂಗ ಹೊಂಟೀರಿ ನೀವು? ಅಯ್ಯ, ಹೋಗ್ಬೇಡ್ರಿ.
ಏಯ್, ಏನು ನಡತ್ತೀರಿ?
ಕಾಕ.
ನಾನು ಅಲ್ಲ, ಯಾರು ಯಾರು ಅಪ್ಪ?
ಅವ ಮಾತಿಗಂದ ಅಪ್ಪ ದೋಸ್ತ.
ದೋಸ್ತಿ ಕಾಕ.
ಅವ ಅವ ಮಾತಿಗಂದ ಸರಿ ಇಲ್ಲ, ಇವಂಗ ಮಳಿ ಬಡ ಬರ್ತಂತ.
ಮೋತಿ ಅಂದ್ರ ಮೋತಿ. ಹಾಕ್ರಿ ಹಾಕ್ರಿ ಅವ್ನ ತಲ್ಯಾಗ ಮಳಿ.
ದೋಸ್ತರು ಕೊಡು.
ಮಾತಿಗಂದ ಅಪ್ಪ ಸುಮ್ಮ.
ಏನು ಮಾತಿಗೆ ಇಂಥವು ಮಾತುಗಳ ಬಿಡು, ಅಪ್ಪಗಳ್ನು ಚೇಂಜ್ ಮಾಡ್ತೀರ ಲೇ?
ದೋಸ್ತಿ ಒಳಗ್ ಬೈದ ಕಾಕ.
ಏ, ನಿನಗೆ ಎಷ್ಟು ಸಲಿಗೆ ಕೊಟ್ಟಟ್ಟು. ಏ, ನಾಳಿಂದ ನೀವು ಇಬ್ಬರು ಬರ್ಬೇಡ್ರೆ ಮನೆಗೆ ಇಲ್ಲಿ.
ಯಾರಪ್ಪ, ಯಾರ ಮಗ?
ಅಪ್ಪ ಮಗ.
ಹಾ.
ಈಕಿ.
ನಿಂದೇನಪ್ಪ?
ಇಲ್ಲ ಕಾಕ, ನಾನು ಮಗ.
ಇನ್ನೇ ಮಂತೇನ ರೋಡ್ ಮೇಲೆ ಕುಂತ.
ಇಲ್ಲ, ತಪ್ಪಾಯ್ತು.
ಚಕ್ರ ಬತ್ ನೋಡ್ ನನಗೆ.
ಸಾಕ್ ಮಾಡಿರಲ್ಲ ನಿಮ್ಮ, ಚಂದ ಮಾಡ್ಲಿ ಒಯ್ದ.
ಈ ಬಿಲ್ ಕಟ್ಟಕ್ಕೆ ಯಾರು ಹೊಂಟಿದ್ರಿ ಈಗ ಅವನ್ನ?
ನಮ್ಮ ಯಜಮಾನ್ರು ಕೊಡಾಕತ್ತಿದ್ಯಾ, ಓಸು ಬಿಲ್ ಕಟ್ಟಿ ಬರ್ರಿ ಅಂತ ಹೇಳಿ.
ಹಾಂ ಹಾಂ, ಇವು ಕಟ್ಟುತ್ತಲ್ರ ಗಂಡ ಆಗ್ಬೇಕು ಬಾಡು ಮರೇನಿ. ಇವು ಕಟ್ಟಿದ ಮೇಲೆ ನಾ ಕ್ಯಾನ್ಸಲ್ ಮಾಡ್ಕೊತಿದ್ದೆಲ್ಲ.
ಮಾತಾಡ್ಬಿಡ್ಲಿ ಹೆಂಗ? ಏನ್ ಹೇಳ್ತಾನ?
ಮುಗಿಸ್ಯಾನ ತಗೋ ಅವ, ಮಾತಾಡಿ ಮುಗಿಸ್ಯಾನ ಅವ. ನೀ ಏನು ಸಾಪ್ ಹೇಳಕ್ ಹೋಗ್ಬೇಡ. ಇಟ್ಟೋತ್ರ ಏನು ಮಾಡಕತ್ತಿದ್ದೆ ಅನ್ಬೇಕಾರ ಸುಮ್ಮ ಕೂತಿದ್ರೆ ಮಂದಿ ಮುಂದೆ.
ಹೋಗ್ ಹೋಗು.
ಹೊಂಟನವ, ಬಿಟ್ಟನವ. ಅವ ಹೇಳಕತ್ತಾನ ಹೋಗಪ್ಪ.
ಏನ್ ಲೇ, ಗೊತ್ತಾಗಲ್ಲ ಮನ್ಯಾಗ.
ಚಾ ಕುಡ್ಸ ಅಲ್ಲಿ ಬಂದಾಗ ಒಮ್ಮೆ ಯಾಕಂದ್ರೆ ಇಟ್ಕೊಂಡು ಮಾತಾಡ್ಬೇಕು.
ನಡಿ. ಸಾವಕಾಶ ಹೋಗು, ಮತ್ತೆ ಬಿದ್ದು ನಮ್ಮ ಹೆಸರು ಹೇಳಿ ಮತ್ತೆ ಅಲ್ಲಿ ಹೋಗಿ.
ಎಷ್ಟು ಅಭಿನಯ ಮಾಡ್ತಾನ ನೋಡಿ, ಎಷ್ಟು ಅಭಿನಯ ಮಾಡ್ತಾನ ಇವ ನಮ್ಮ ಮುಂದೆ ಬಂದು.
ದೋಸ್ತ್ರಿ ಇವ್ರು ದೋಸ್ತ್ರು.
ಅವನು ದೋಸ್ತಿ ಕಟ್ಬೇಡು ಕಟ್ಬೇಡ ಅಂದ್ರೆ ಮತ್ತೆ ಅವ್ನ ದೋಸ್ತಿ ಕಟ್ತಾನ ಇವ.
ಬಿಡು, ಮತ್ತೆ ಇವಂಗೆ ಏನಾರ ಆದ್ರೆ ಮತ್ತೆ ನಾವ ನೋಡ್ಕೋಬೇಕು ಇವನು. ಹೋಯ್, ಇನ್ನೊಂದ್ಸಲ ನೋಡಿಲಿ, ಅಪ್ಪ ಗಿಪ್ಪ ಅಂತ ಯಾರಂದ್ರೆ ನನ್ನ ಮುಂದೆ ಹೇಳುತ್ತ ಬನ್ನಿ, ಪಾಟ್ ಪಾಟ್ ಬಡ್ಬಿಡ್ತೀನ.
ಹ್ಞೂ ಅಪ್ಪ. ಮಾತಿಗೆ ಅಂತಿರ್ತಾನ ದೋಸ್ತ ದೋಸ್ತ
ಸುಮ್ಮಂದಾರ.
ಅವನ ಪರಿಣಾಮನ ಇಲ್ಲಿ ಇವಂಗ ಇಂಥವೆಲ್ಲ ಮಾತಾಡ್ತೀನ ದೋಸ್ತಿ ಒಳಗ.
ದೋಸ್ತೊಳಗ.
ನೀನು ಯಾರಿಗಪ್ಪ ಅದು?
ಅವ ಅಂತಿರ್ತೀನಿ ನಾನು ಅವಾಗ ನಿಮ್ಮ ಅಪ್ಪ. ಇದು ಇದು ಏನ ಚಲೋ ಯಪ್ಪ, ನಿನ್ನ ಹೆಸರು ಹಿಡಿದು ಕರಿತಿರ್ತಾನ ಅವ.
ಎಂತ? ನನ್ನ ಹೆಸರು ಏನಂತ?
ಬಾರ್ಲೆ ಟಕಳನ್ ಮಗನೇ ಅಂತ.
ಶಬಾಷೋ ಗಂಡ ಮಗನ.
ಟಕಳೆ.
ಅಲ್ಲ, ಅವ ಅಂತಿರ್ತಾನ, ಅದಕ್ಕೆ ಅವ್ರ ಅಪ್ಪಂದ ಹೇಳ್ತಿರ್ತಾನ ನಾನು.
ಅವಂಗೇನಂತಿ ನೀನು?
ಬಾರ್ಲೆ ಅವ್ರ ಅಪ್ಪಂಗು.
ಅವ್ರ ಅಪ್ಪನ ಹೆಸರ ಗೊತ್ತಿಲ್ಲ ನಿನಗ?
ಅದಾನ ಅವ್ರಪ್ಪ.
ಅದ ಅದಾನ.
ಬಾರ್ಲೆ ಶರಣನ್ ಮಗನೇ, ಶರಣನ್ ಮಗನೇ ಅಂತಿರ್ತಾನ.
ಹ್ಞೂ, ಶರಣನ ಮಗನೇ ಅಂತಿರ್ತಿ. ಬಾರ್ಯ ನನ್ನ ಮಗನೇ ಶರಣೆ ಅಂತೇನು?
ಇಲ್ಲ.
ಏನು ಕಾಡಕತ್ರು ನೀವು? ಏ ದುಡುಕು ಕಲಿಯಕ್ಕೆ ಆಗಂಗಿಲ್ಲ ಅಂದ್ರೆ ಇಂಥವು ಬರೀ ಹುಂಬು ಗುತ್ತಿಗೆ ಮಾಡ್ಕೊತ ಅಡ್ಡಾಡಕತ್ತಿರಲು. ನನ್ನ ಹೇರ್ ಸ್ಟೈಲ್ ಎಲ್ಲಿ ಹೋಗಿ ಹೆಚ್ಚಿದ್ರು ನೀವು? ಟಕಳೆ ಅಂತೀರ ನೀವು?
ಇಲ್ಲಪ್ಪ,
ಮುಂದಿದ್ದಾಗ ಗೌರವ ಕೊಡ್ತಿರೋದಂಗೆ ಆತಲ್ಲ ನೀವು.
ಇನ್ನ ಮಾತಾಡ್ಬಾರ್ದು ಹೇಳ್ತೀನಿ ಅವನಿಗೆ.
ಹಾಂ, ಅವ್ನು ಮಾತಾಡ, ನೀನು ಮಾತಾಡಕ್ಕೆ ಹೋಗ್ಬೇಡ.
ನಾನು ಮಾತಾಡಲ್ಲ.
ನೀವಿಬ್ಬರು ಗದ್ದಲದಾಗ ಅಪ್ಗಳು ತರಕ್ಕೆ ಹೋಗ್ಬೇಡ್ರಿ ನೀವು.
ಹ್ಞೂ.
ಅಪ್ಗಳು ಎಷ್ಟು ಸಮಯ ಇರ್ತಾರೆ ಗೊತ್ತಾ?
ಹ್ಞೂ.
ನೀವು ಇಷ್ಟು ಇರ್ತಿರಲ್ಲ, ಇಷ್ಟು ಇಷ್ಟೇ ಇರ್ತೀರಿ ನೀವು. ಇಷ್ಟು ದೊಡ್ಡವ್ರು ಮಾಡಿರ್ತೀವಿ ನಾವು, ಇಷ್ಟು ಇಷ್ಟು ದೊಡ್ಡವ್ರು ಮಾಡಿರ್ತೀವಿ ನಿಮ್ಮನ್ನು. ಹುಚ್ಚುಗಳ ಅತ್ತೆ ಹುಚ್ಚುಗಳ.
ಮಾತಾಡಲ್ಲಪ್ಪ, ಇನ್ಮೇಲೆ ಮಾತಾಡಂಗಿಲ್ಲ ನಾನು.
ಇನ್ನೊಂದು ಸರಿ ಏನಾರ ಮಾತಾಡ್ಬೇಕು, ಮಳಿ ಗೋಡೆ ಬಿಡಂಗಿಲ್ಲ, ಸಲ ನಿಮ್ಗೆ ಬಡಬಿಡ್ತೀನಿ.
ಎಲ್ಲಿ ಬಿಡ್ಬೇಕಂತ ಮಾಡಿರಿ?
ಹಾಂ,
ಏಯ್ ಅಪ್ಪ, ತರಿಲಿ ಮಣ್ಣಿನ ಗಾಡಿ ಎಲ್ಲಿದೆ? ಎಲ್ಲಿ ಬೇಕಾದ್ರೆ ಬಡಿಯಾಕ ಎಲ್ಲ ಹೋಳ ಮಾಡಿ ಹತ್ತಿ ಬಿತ್ತಿ.
ಹಂಗಲ್ಲ, ಅವ ನನ್ನ ಫೋಟೋ ನೋಡಿಲ್ಲ ಸಣ್ಣದು, ಅದು ಬಡ್ದು ಹಾಕಿಕೊಂಡು ಇಲ್ಲಿ ದೊಡ್ಡದು ಮಾಡಿ.
ಎಲ್ಲಿ?
ಇಲ್ಲೇ.
ಇದು ಚಿತ್ರ ಎಲ್ಲ ನಿಮ್ದ ಇದು.
ಆದ್ರೆ ಇವನ್ನೆಲ್ಲ ಕೂಡಿಸ್ಬೇಕಲ್ಲ ಒಂದು ದಿವಸ. ಏನು ಮಾಡೋದ್ಲಕ್ಕಿ ಹಿಂಗೆ ಹಿಂಗೆ ತಡ್ರಿ, ಮಗ ಹೋದ್ಮೇಲೆ ಮುತ್ತು ಕೊಡ್ತನಲ್ಲ ಏನು ನನಗೆ ಯಾವಾಗಾರ ಕೊಡೋಳಕ್ ಬಿಡು.